ಬ್ರೋ, 45 ಸಿನಿಮಾ ನೋಡಿದ್ರೆ ಹೇಗಿತ್ತು?
ಮೂವಿ ಮಾತ್ರ ಸೂಪರ್ ಆಗಿದೆ. ಮೂವಿ ಮಾತ್ರ ಸೂಪರ್ ಆಗಿದೆ. ಇದು ಉಪೇಂದ್ರ ಸರ್ ಮಾತ್ರ ಹುಳ ಬಿಡ್ತಾ ಇದಾರೆ ಫಿಲಮ್ಗಳಲ್ಲಿ ಅನ್ಕೊಂಡೆ. ಅರ್ಜುನ್ ಜನ್ಯ ಸರ್ ಡೈರೆಕ್ಷನಲ್ಲೂ ಹಂಗೆ ಹುಳ ಬಿಟ್ಟವ್ರೆ ಮೂವಿಯಲ್ಲಿ. ಸೂಪರ್ ಆಗಿದೆ. ಎಲ್ಲರೂ ಆ್ಯಕ್ಟಿಂಗ್ ಸೂಪರ್ ಆಗಿದೆ. ಮೂವಿ ಮಾತ್ರ ಸೂಪರು. ಎಲ್ಲರ ಆ್ಯಕ್ಟಿಂಗ್ ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡಿ, ಸೂಪರ್ ಆಗಿದೆ ಮೂವಿ 45. ಜೈ.
ಶಿವಣ್ಣ ಅವ್ರ ಆ್ಯಕ್ಟಿಂಗ್ ಹೇಗಿದೆ?
ಶಿವಣ್ಣನ ಆ್ಯಕ್ಟಿಂಗ್ ಅಂದರೂ ಸೂಪರು. ದಶ ಅವತಾರ ಅಂತಾರಲ್ಲ, ದಶ ಅವತಾರ ನೋಡ್ದಂಗಾಯ್ತು ಶಿವಣ್ಣಂದು 10 ಗೆಟಪ್ಪಲ್ಲಿ. ಸೂಪರ್ ಆಗಿದೆ ಮೂವಿ.
ಅರ್ಜುನ್ ಜನ್ಯ ಅವ್ರ ಫಸ್ಟ್ ಡೈರೆಕ್ಷನ್, ಅಂತ.
ಫಸ್ಟ್ ಡೈರೆಕ್ಷನಲ್ಲೇ ಗೆದ್ಬಿಟ್ರು ಅವರು.
ಹೌದಾ?
ಫುಲ್ ಡೈರೆಕ್ಷನಲ್ಲೇ ಗೆದ್ಬಿಟ್ರು. ನಾನು ನೋಡಿದ ತಕ್ಷಣ ಇವ್ರು ಯಾರು ಡೈರೆಕ್ಷನ್ನು ಒಂದೇ ಫಿಲಮ್ ಅನ್ಕೊಂಡಿಲ್ಲ, 10 ಫಿಲಮ್ ಮಾಡಿದ್ಮೇಲೆ ಡೈರೆಕ್ಷನ್ ಬರುತ್ತಲ್ಲ, ಆ ಥರ ಮಾಡಿದ್ದಾರೆ Arjun Janya sir. Super movie.
ಹಾಂ, ಫಸ್ಟ್ ಡೈರೆಕ್ಷನ್ ಅಂತ ಅನ್ಸುತ್ತಾ ಅರ್ಜುನ್ ಜನ್ಯ ಅವ್ರದ್ದು?
Movie ಮಾತ್ರ ಸೂಪರ್ ಆಗಿದೆ. ಫಸ್ಟ್ ಡೈರೆಕ್ಷನ್ ಅಂತ ಅನ್ಸೋದೇ ಇಲ್ಲ.
ಹಾಂ,
ಒಂದು 16 ಪಿಕ್ಚರ್ ಮಾಡಿ ಇದು ಹಳೇ ಡೈರೆಕ್ಟರ್ ಥರ ಕಾಣ್ತಾರೆ. ಸೂಪರ್ ಆಗಿದೆ ಮೂವಿ.
ಸರಿ ಬ್ರೋ, 45 ಸಿನಿಮಾದಲ್ಲಿ ಹೇಗೆ ಅನ್ನಿಸ್ತು ಬ್ರೋ?
ಸೊ ನಾನು ಫಸ್ಟು ಅರ್ಜುನ್ ಸರ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕಂದ್ರೆ ಮೂರ್ ಜನ ಸ್ಟಾರ್ ಹೀರೋಸ್ನ ಇಟ್ಕೊಂಡು ಒಂದು ಫಿಲಮ್ ತೆಗಿಬೇಕಂದ್ರೆ ಅಷ್ಟು ಈಸಿ ಮಾತಲ್ಲ. ಅವ್ರು ಬಿಸಿ ಶೆಡ್ಯೂಲಲ್ಲೂ ಡೇಟ್ಸ್ ಕೊಟ್ಟು ಸಿನಿಮಾ ಮಾಡಿದ್ದಾರೆ ಅಂದ್ರೆ ತುಂಬಾ ಅದ್ಭುತವಾಗಿ ಬಂದಿದೆ. ಅವ್ರ ಕಷ್ಟ ನಾನು ಸ್ಕ್ರೀನ್ ಮೇಲೆ ನೋಡಿದೆ. ಪ್ರತಿಯೊಬ್ಬರ ಇಂಟ್ರಡಕ್ಷನ್, ಉಪ್ಪಿ ಸರ್ ಅವರ ಸ್ವ್ಯಾಗು, ಆ ಸಿಗರೇಟ್ಸ್ ಎತ್ಕೊಂಡು ಹಿಂಗ್ ಬರ್ತಾರೆ ಸ್ಲೋ ಮೋಷನ್ ಅಲ್ಲಿ, ಫ್ಯಾನ್ಸ್ ಎಲ್ಲರೂ ಪಕ್ಕ ಬಟ್ಟೆ ಹರ್ಕೊಡೋದಂತೂ ಖಂಡಿತ. ಹಾಗೆ ಶಿವಣ್ಣ ಇಂಟರ್ವಲ್ ನಲ್ಲಿ ಬರ್ತಾರೆ, ಎಲ್ಲಾರು ಎದ್ದೋಗೋ ಟೈಮಲ್ಲಿ ಬಂದ್ ಕುತ್ಕೋತಾರೆ ನೋಡಿ, ಅಲ್ಟಿ ಅನ್ಕೊಳ್ಳಿ ಶಿವಣ್ಣಗ್ ಮಾತ್ರ. ನನ್ಗೆ ಥಿಯೇಟ್ರಲ್ಲಿ ನೋಡ್ಬೇಕಾದ್ರೆ ಆ ಶಿಲೆ ಚಪ್ಪಾಳೆ, ನನ್ಗೇನ್ ಮ್ಯೂಸಿಕ್ ಡೈಲಾಗ್ಸ್ ಏನು ಕೇಳ್ಸಿಲ್ಲ, ಹಂಗ ಅನ್ಸ್ಬಿಡ್ತು. ಹಾಗೆ ನಾನು ನವರಾತ್ರದಲ್ಲಿ 9 ದೇವಿಗಳನ್ನ ಅವತಾರ ನೋಡಿದ್ದೆ, ಆದ್ರೆ ಈ 45 ನಲ್ಲಿ 11 ಶಿವನ ಅವತಾರ ನೋಡ್ದೆ. ನನ್ಗಂತೂ ಕಣ್ಣು ನೋಡಕ್ ಎರಡ್ ಕಣ್ ಸಾಲದು, ಆ ತರ ಆಗ್ಬಿಟ್ಟಿತ್ತು. ಇನ್ನ ಯಾರು 45 ಸಿನಿಮಾ ನೋಡಿಲ್ಲ, ಬಂದ್ ಆದಷ್ಟು ಬೇಗ ಥಿಯೇಟ್ರಲ್ಲಿ ನೋಡಿ. ನಮ್ ಕನ್ನಡ ಸಿನಿಮಾ ನಾವು ಬೆಳೆಸ್ಬೇಕು. ಹಾಗೆ ನಿಮ್ ಫ್ಯಾಮಿಲಿನೂ ಕರ್ಕೊ ಬನ್ನಿ, ಪಕ್ಕಾ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಇದು. ಯಾವ್ದೇ ತರ ರೊಮ್ಯಾನ್ಸ್ ಇಲ್ಲ, ಏನಿಲ್ಲ, ಎಲ್ಲಾರು ಬಂದು ಕುತ್ಕೊಂಡು ನೋಡ್ಬೋದು ಈ ಸಿನಿಮಾನ. ಆ ಶಿವಣ್ಣ ಶಿವಲೀಲೆ ನೋಡ್ಬಿಟ್ಟೆ ಇವತ್ತು, ಅಷ್ಟು ಅದ್ಭುತವಾಗೈತೆ. ನಾ ಪಕ್ಕಾ ಇನ್ನೊಂದ್ಸರಿ ಹೋಗ್ತೀನಿ 45ಗೆ. ಇನ್ನ ಮೈಯೆಲ್ಲ ಜುಮ್ ಅಂತೈತೆ ಆ ಅವತಾರ ನೋಡ್ಬಿಟ್ಟು. ಇನ್ನೊಂದ್ಸರಿ ಹೋಗ್ತೀನಿ 45ಗೆ. ಇನ್ನ ಯಾರೆಲ್ಲ ನೋಡಿಲ್ಲ, ನಿಮ್ ಫ್ಯಾಮಿಲಿ ಆಗಿರ್ಬೋದು, ನಿಮ್ ಫ್ರೆಂಡ್ಸ್ ಆಗಿರ್ಬೋದು. 7 ದಿನ ರಜೆ ಇದೆ, ಕ್ರಿಸ್ಮಸ್ ರಜೆ. ಸುಮ್ನೆ ಪಾರ್ಟಿ ಪಬ್ ಅಂತ ವೇಸ್ಟ್ ಮಾಡೋ ಬದಲು ಈ ವರ್ಷನ ನಮ್ ಕನ್ನಡ ಮೂವಿನ ಬೆಳ್ಸೋಣ. ಬಂದು ಎಲ್ಲರೂ ಥಿಯೇಟ್ರಲ್ಲಿ ಸಿನಿಮಾ ನೋಡಿ. Thank you.